ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾಮಾಲಿಕೆಯ 6ನೆಯ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸಮಸ್ತ ವೀಕ್ಷಕರೆಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.
ಹಾರ್ದಿಕ ಶುಭಾಶಯ. ನಾವು ಕಳೆದ ಸಂಚಿಕೆಯಲ್ಲಿ ಬ್ರಹ್ಮರ್ಷಿ ದೈವರಾತ್ರಿಗೆ ಈ ಒಂದು ಗೋಶಾಲೆ ಮಾಡಲಿಕ್ಕೆ ಹೇಗೆ ಪ್ರೇರಣೆ ಸಿಕ್ತು, ಆ ಪ್ರೇರಣಾ ಶಕ್ತಿ ಹೇಗೆ ಬಂತು, ಇವುಗಳ ಬಗ್ಗೆ ಹೇಳ್ತೇನೆ ಅಂತ ಹೇಳಿದ್ದೀವಿ. ಆ ಭಾಗವನ್ನು ಇವತ್ತು ಮುಂದುವರಿಸ್ತಾ ಇದ್ದೇವೆ.
ಹೌದು, ನಿಮಗೆಲ್ಲ ತಿಳಿದಂತೆ ಅವರು ವಾಯಿಯನ್ನ ಸೇರ್ತಾರೆ. ಅಲ್ಲಿಯ ಗೋಶಾಲೆಯಲ್ಲಿ ಅವರು ತಮ್ಮ ವಿಶ್ರಾಂತಿ ಸಮಯವನ್ನ ಕಳೆದು, ಅಷ್ಟೇ ಅಲ್ಲದೆ ಆ ಸಮಯದಲ್ಲಿ ಗೋಸೇವೆಯನ್ನ ಮಾಡ್ತಾ ಆ ಗೋವುಗಳ ಜೊತೆಯಲ್ಲಿ ಸಮಯವನ್ನ ಕಳೀತಾ ಕೆಲ ದಿನಗಳ ಕಾಲ ಅಲ್ಲೇ ತಂಗ್ತಾರೆ.
ಯಾಕೆಂತಂದ್ರೆ ಅವ್ರು ಚಿಕ್ಕನ್ನಿದ್ದಾಗೂ ಕೂಡ ಗೋಕರ್ಣದಲ್ಲಿ ಇದ್ದಾಗ ಗೋಗ್ರಸ ಕೊಡುವಂತಹದ್ದು, ಗೋಪೂಜೆ ಮಾಡುವಂತಹದ್ದು ನಮ್ಮ ಒಂದು ಸಂಪ್ರದಾಯದಲ್ಲೇ ಇತ್ತು. ಅದು ಒಂದು ತಳಹದಿ.
ಇವತ್ತಿಗೂ ನಡ್ಕೊಂಡು ಬಂದಿದ್ದದು.
ಹೌದು, ಪ್ರತಿಯೊಂದು ಮನೆಯಲ್ಲೂ ಕೂಡ ಹಸುಗಳಿರ್ತವೆ. ಪಂಚಗವ್ಯ ಮಾಡ್ತಾರೆ, ದಿವಸ ಪಂಚಗವ್ಯ ಪ್ರಾಶನವನ್ನ ಮಾಡ್ತಾರೆ, ಪೂಜೆಗೆ ಉಪಯೋಗಿಸ್ತಾರೆ. ಈ ಒಂದು ಪದ್ಧತಿ ಬೆಳ್ಕೊಂಡು ಬಂದಿತ್ತು. ಆ ಒಂದು ಗೋಪ್ರೇಮ ಮುಂಚಿಂದ ಇತ್ತು. ಯಾವಾಗ ದೈವರಾತರು ವಾಯನ ಸೇರ್ತಾರೆ, ಕಾಲುಗೆ ಪೆಟ್ಟು ಮಾಡ್ಕೊಂಡಿದ್ರು, ಬರಿಗಾಲಲ್ಲಿ ನಡೆದು ರಕ್ತ ಬರ್ತಿತ್ತು ಕಾಲಿಂದ. ಅಲ್ಲೇ ಉಳ್ಕೊಳ್ಳಿಕ್ಕೆ ಅಲ್ಲಿ ಇರುವಂತ ಒಂದು ಶಿಷ್ಯ ವೃಂದ ಅವರಿಗೆ ಹೇಳ್ತದೆ. ಅವರಲ್ಲೇ ಉಳ್ಕೋತಾರೆ. ಅಲ್ಲೇ ಉಳ್ಕೊಂಡು ಗೋಸೇವೆಯನ್ನ ಮಾಡ್ತಾ ಕಾಲಿಗೆ ಆಗಿರುವಂತ ಗಾಯವನ್ನ ವಾಸಿ ಮಾಡ್ಕೊಳ್ತಾರೆ.
ಅದೇ ಟೈಮಲ್ಲಿ
ಆವಾಗ ಅಲ್ಲಿ ನೋಡ್ತಾರೆ ಗೋಶಾಲೆ ಯಾವ ರೀತಿ ಇದೆ, ಹೇಗಿದೆ, ಯಾವ ರೀತಿ ಮಾಡ್ತಾ ಇದ್ದಾರೆ, ಅದೆಲ್ಲ ಅವರಿಗೆ.
ಹೇಗಿದೆ. ಹೌದು, ಇದೇ ಸಂದರ್ಭದಲ್ಲಿ ನಾವು ಕೂಡ ಸ್ವತಃ ನಾವು ಇಬ್ಬರೂ ಕೂಡ ವಾಯಿ ಗೋಶಾಲೆಯನ್ನ
ಹೌದು, 2 ವರ್ಷದ ಹಿಂದೆ ಹೋಗಿದ್ವಿ, ತುಂಬಾ ಸಂತೋಷ ಆಯ್ತು.
ನೋಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದು ನಮ್ಮ ಪುಣ್ಯ ಅಂತ ನಾವು ಭಾವಿಸ್ತೇವೆ.
ಅಲ್ಲೂ ಕೂಡ ಚೌಂಡೆ ಸ್ವಾಮಿಯವರ ಮರಿ ಮೊಮ್ಮಗ ಅದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ತುಂಬಾ ಚೆನ್ನಾಗಿ ನಮ್ಗೆ ವಿವರಿಸಿದ್ರು ಎಲ್ಲದನ್ನು ಕೂಡ. ಅಲ್ಲೂ ಕೂಡ ಬೇರೆ ಬೇರೆ ವಯಸ್ಸಿನ ಹಸುಗಳನ್ನ ಬೇರೆ ಬೇರೆ ಇಟ್ಟಿದ್ರು. ಗರ್ಭಿಣಿ ಇರುವಂತಹ ಹಸುಗಳು ಒಂದ್ ಕಡೆ, ಹಾಲು ಕೊಡ್ತಾ ಇರುವಂತಹ ಹಸುಗಳು ಒಂದ್ ಕಡೆ, ಸುಮಾರು 1 ರಿಂದ 2 ವರ್ಷದ ಹಸುಗಳು ಒಂದ್ ಕಡೆ, ಹೈಫರ್ ಅಂತ ಹೇಳ್ತೇವೆ ಅವುಗಳನ್ನ ಒಂದ್ ಕಡೆ, ಈ ರೀತಿ ಬೇರೆ ಬೇರೆ ಮಾಡಿ ಅವರು ಸಾಕ್ತಾ ಇದ್ರು ಅಲ್ಲಿ.
ಹೌದು,
ತುಂಬಾ ಸಂತೋಷ ಆಯ್ತು ನೋಡಿ.
ಹೀಗೆ ರಾಮದಾಸ ಸ್ವಾಮಿಯವರು ವಾಯಿಯಿಂದ ಉಜ್ಜಯಿನಿಗೆ ಹೋಗಿದ್ದರು. ಆದ್ದರಿಂದ ಗಣೇಶನು ಕೂಡ ಉಜ್ಜಯಿನಿ ಹೋಗಲು ನಿಶ್ಚಯಿಸಿದ. ವಾಯಿಯಿಂದ ಕಾಲ್ನಡಿಗೆಯಲ್ಲಿ ಹೊರಟು 20 ಮೈಲಿ ದೂರದಲ್ಲಿರುವ ಪುಣೆಯ ರೈಲು ನಿಲ್ದಾಣಕ್ಕೆ ಬಂದ. ಆದರೆ ಅಲ್ಲಿಂದ ಮುಂದಕ್ಕೆ ರೈಲಿನಲ್ಲಿ ಹೋಗಲು ಆತನ ಬಳಿ ಹಣ ಇರಲಿಲ್ಲ.
ಹೀಗಿರಲು ಮುಂದಕ್ಕೆ ಹೇಗೆ ಹೋಗುವುದು ಎಂದು ಚಿಂತಿಸುತ್ತಾ ರೈಲು ನಿಲ್ದಾಣದ ಆವರಣದಲ್ಲಿ 3 ದಿನಗಳನ್ನ ಕಳೆದ. ನಾಲ್ಕನೇ ದಿನ ರಾತ್ರಿ 9 ಗಂಟೆಯ ರೈಲಿನಲ್ಲಿ ದತ್ತ ಮಹಾರಾಜರೆಂಬ ಒಬ್ಬ ಸಾಧು ಪುರುಷರು ಪುಣೆಯ ನಿಲ್ದಾಣದಲ್ಲಿ ಇಳಿದಾಗ ಸ್ವಲ್ಪ ದೂರದಲ್ಲಿ ತೇಜಸ್ವಿ ಹುಡುಗನೊಬ್ಬ ಖಿನ್ನನಾಗಿ ಏನನ್ನೋ ಯೋಚಿಸುತ್ತಾ ಕುಳಿತಿರುವುದನ್ನು ಕಂಡು ಆತನ ಬಗೆಗೆ ಏಕೋ ಅನುಕಂಪವೆನಿಸಿ ಹತ್ತಿರಕ್ಕೆ ಹೋಗಿ, ನೀನ್ಯಾರು, ಇಲ್ಲೇಕೆ ಕುಳಿತಿರುವೆ ಎಂದು ವಿಚಾರಿಸಿದರು. ಅದಕ್ಕೆ ಗಣೇಶನು, ನಾನು ಗೋಕರ್ಣದವನು, ನನ್ನ ಗುರುಗಳಾದ ಸಂತ ರಾಮದಾಸ ಸ್ವಾಮಿಯವರನ್ನ ನೋಡಲು ಉಜ್ಜಯಿನಿಗೆ ಹೋಗಬೇಕು ಎಂದು ನುಡಿದನು. ಇದನ್ನು ಕೇಳಿದ ಅವರು ತಮ್ಮ ಜೊತೆಗೆ ಅವನಿಗೂ ರೈಲಿನ ಟಿಕೆಟ್ ಮಾಡಿಸಿ ಮುಂಬೈಗೆ ಕರೆದೊಯ್ದರು. ನೋಡಿ ಆ ವಿಧಿಯ ಲೀಲೆ ಹೇಗಿರತ್ತೆ ಅಂತ. 3 ದಿನಗಳ ಕಾಲ ಆತ ಆ ರೈಲ್ವೆ ನಿಲ್ದಾಣದಲ್ಲಿ ಕಾಯ್ತಾ ಕೂತು ನಂತರ ಆ ದತ್ತ ಮಹಾರಾಜರು ತಾನಾಗಿ ಬಂದು ಅವನನ್ನ ಮಾತಾಡಿಸಿ ತಮ್ಮೊಟ್ಟಿಗೆ ಕರೆದುಕೊಂಡು ಹೋಗೋದಂದ್ರೆ ಆ ಒಂದು ಲೀಲೆ ಅಂತಾನೆ ಹೇಳ್ಬೋದು ಇದನ್ನ. ಆ ವೇಳೆಗೆ ಆತ ಉಟ್ಟಿರುವ ಪಂಚೆ ಹರಿದಿರುವುದನ್ನ ಗಮನಿಸಿ ಉಡುವುದಕ್ಕೆ ಮತ್ತು ಹೊದೆಯುವುದಕ್ಕೆ ಒಂದು ಜೊತೆ ಹೊಸ ಪಂಚೆಯನ್ನ ಕೊಟ್ಟು ಇನ್ನೇನಾದರೂ ಬೇಕೇ ಎಂದು ಕೇಳಲು ಗಣೇಶನು ಋಗ್ವೇದ ಸಂಹಿತೆ ಮತ್ತು ದಾಸಬೋಧ ಎಂಬ 2 ಪುಸ್ತಕಗಳು ಬೇಕು ಎಂದು ತಿಳಿಸಿದ. ದತ್ತ ಮಹಾರಾಜರು ಅವನು ಏನು ಕೇಳಿದರೂ ಕೊಡಲು ಸಿದ್ಧರಿದ್ದರು. ಆದರೆ ಗಣೇಶನು ಹಣವನ್ನಾಗಲಿ ಆಹಾರವನ್ನಾಗಲಿ ಬೇರೆ ಏನನ್ನೂ ಕೇಳಲಿಲ್ಲ. ಆತನ ದಿನಚರಿಯನ್ನು ಅವಲೋಕಿಸಿದ ಅವರು ಈ ಎಳೆ ವಯಸ್ಸಿನಲ್ಲಿ ಅವನು ಸಂತರಿಗೆ ಯೋಗ್ಯವೆನಿಸುವ ಯಮ ನಿಯಮಗಳ ಅನುಸರಿಸುತ್ತಾ ಧ್ಯಾನ ಸಂಧ್ಯಾವಂದನೆ ಅನುಷ್ಠಾನಗಳಲ್ಲಿ ಅನುರಕ್ತನಾಗಿರುವುದನ್ನು ಕಂಡು ಬೆರಗಾದರು. ಮರುದಿನ ಆತನ ಬೇಡಿಕೆಯಂತೆ ಋಗ್ವೇದ ಸಂಹಿತ ಮತ್ತು ದಾಸಬೋಧ ಪುಸ್ತಕಗಳನ್ನ ಕೊಡಿಸಿ ನಾಗಪುರದ ರೈಲ್ವೆ ಸ್ಟೇಷನ್ ಮಾಸ್ತರಲ್ಲಿಗೆ ಅವನನ್ನ ಕರೆದೊಯ್ದು ಈ ಹುಡುಗನನ್ನ ಉಜ್ಜಯಿನಿಗೆ ಮುಟ್ಟಿಸಬೇಕು ಎಂದು ವಿನಂತಿಸಿ ಗಣೇಶನನ್ನ ಅವರಿಗೆ ಒಪ್ಪಿಸಿದರು.
ನೋಡಿ, ಅವ್ರು ಕೇಳ್ತಾರೆ ನಂಗೆ ಏನ್ ಬೇಕು ಅಂತ. ದೇವರ ಹತ್ರ ಕೇಳಿದ್ದೇನು? ಬಟ್ಟೆನೂ ಕೇಳಲಿಲ್ಲ ಅವರು, ಆಹಾರನೂ ಕೇಳಲಿಲ್ಲ ಅವರು. ಕೇಳಿರುವಂತಹದ್ದು ಅಧ್ಯಯನ ಮಾಡ್ಲಿಕ್ಕೆ ಪುಸ್ತಕ ಬೇಕು ಅಂತ.
ನೋಡಿ, ಕೈಯಲ್ಲಿ ಬಿಡಿಗಾಸಿಲ್ಲ, ಮತ್ತೆ 3 ದಿನ ರೈಲ್ವೆ ನಿಲ್ದಾಣದಲ್ಲಿ ಕಾಯ್ತಾ ಇರುವಾಗ ಏನನ್ನ ತಿಂದಿದಾರೋ ಕುಡ್ದಿದಾರೋ ಏನ್ ಮಾಡಿದಾರೋ ಯಾರಿಗೂ ಗೊತ್ತಿಲ್ಲ. ಆದರೂ ಸಹ ಆ ಹುಡುಗ ಆ ಬಾಲ್ಯಾವಸ್ಥೆಯಲ್ಲಿ ಕೂಡ ಅವರು ಕೇಳಿದ್ದು ಈ ಒಂದು ಪುಸ್ತಕಗಳನ್ನ. ತುಂಬಾ ಅದ್ಭುತವಾದಂತಹ ಒಂದು ಕಥಾಮಾಲಿಕೆ ಇದು. ನಿಮ್ಗೂ ಏನಾದ್ರೂ ಈ ಪುಸ್ತಕವನ್ನ ಓದ್ಲಿಕ್ಕೆ ಆಸಕ್ತಿ ಇದ್ದಲ್ಲಿ ನೀವು ನಮ್ಮನ್ನ ಸಂಪರ್ಕಿಸಿ ಈ ಪುಸ್ತಕವನ್ನ ಖರೀದಿಸಬಹುದು.
ಈ ಒಂದು ಪುಸ್ತಕ ನಮ್ಮ ತಂದೆಯವರಾದಂಥ ವೇದಶ್ವ ಶರ್ಮಾ ಅವರು ಬರೆದಿರುವಂತಹದ್ದು. ಇದು ದೈವರಾತ್ರೆ ಅವರಿಗೆ ಹೇಳಿರುವಂಥದ್ದನ್ನ ಇವರು ಬರ್ಕೊಂಡಿರುವಂಥದ್ದು. ಅವರ ಕೊನೆ ಕಾಲದಲ್ಲಿ ಅವರು ಮನೆಯಲ್ಲೇ ಉಳ್ಕೊಂಡಿದ್ರು. ಆವಾಗ ಅವ್ರು ಹೇಳಿದ್ದನ್ನೆಲ್ಲ
ಎಲ್ಲವನ್ನ ಮೆಲುಕು ಹಾಕಿ, ಜೀವನದ ನೆನಪುಗಳನ್ನ ಮೆಲುಕು ಹಾಕಿ ಮೊಮ್ಮಗನಾದಂತಹ ವೇದಶ್ರವನ ಬಳಿ ಎಲ್ಲವನ್ನ ಹೇಳಿಕೊಂಡು ಅದನ್ನ ಬರೆದಿಟ್ಟುಕೊಂಡಿದ್ದು ನನ್ನ ಮಾವನವರು. ಅದನ್ನ ಇವಾಗ ಪುಸ್ತಕ ರೂಪ.
ಅದು ಬಿಡುವಾದಾಗ ಪುಸ್ತಕ ರೂಪದಲ್ಲಿ ತಂದಿದ್ದಾರೆ.
ನಾಗಪುರದ ರೈಲ್ವೆ ಸ್ಟೇಷನ್ ಮಾಸ್ತರರು ತಮ್ಮ ಸ್ವಂತ ಜವಾಬ್ದಾರಿಯಿಂದ ಆತನಿಗೆ ನಾಸಿಕ ತ್ರಯಂಬಕೇಶ್ವರ ದೇವಸ್ಥಾನಗಳನ್ನ ತೋರಿಸಿ ಅಲ್ಲಿಂದ ಮುಂದೆ ಇಟಾರ್ಸಿ ಗಾಡಿಯಿಂದ ಅವನನ್ನ ಕರೆದೊಯ್ಯುತ್ತಿರುವಾಗ ಮನ್ಮಾಡ ರೈಲು ನಿಲ್ದಾಣದಲ್ಲಿ ಆತ ಬಾಯಾರಿಕೆ ಎಂದು ರೈಲಿನಿಂದ ಇಳಿದು ನೀರು ಕುಡಿದು ಮತ್ತೆ ರೈಲು ಏರಲೆಂದು ಹೋಗುವಷ್ಟರಲ್ಲಿ ಆ ರೈಲು ಹೊರಟು ಹೋಯಿತು. ಆಗ ನಾಗಪುರದ ರೈಲ್ವೆ ಮಾಸ್ತರರು ಆತನ ಸಾಮಾನುಗಳನ್ನ ಮನ್ಮಾಡ್ ಸ್ಟೇಷನ್ ಮಾಸ್ತರ ಹತ್ತಿರ ಕೊಟ್ಟು, ಗಣೇಶ ಎಂಬ ಹೆಸರಿನ ಗೋಕರ್ಣದ ಹುಡುಗ ಬಂದು ಕೇಳಿದರೆ ಅವನಿಗೆ ಇದನ್ನ ಕೊಡಬೇಕು ಎಂದು ತಿಳಿಸಿದರು. ಹಾಗೆ ತಿಳಿಸಿ ಅವರು ಪುನಃ ನಾಗಪುರಕ್ಕೆ ಮರಳಿದರು. ಆದರೆ ಗಣೇಶನಿಗೆ ಅದು ಹೇಗೆ ತಿಳಿಯಬೇಕು? ಸ್ವಲ್ಪ ಹೊತ್ತು ಏನು ಮಾಡುವುದೆಂದು ಯೋಚಿಸಿದ. ಆಗ ಅವನಿಗೆ ಈ ಹಿಂದೆ ಗೋಕರ್ಣಕ್ಕೆ ಬಂದು ಕೆಲವು ಕಾಲ ಸಮುದ್ರ ತೀರ ಸಮೀಪದ ಜೋಗಳೇಕರ್ರ ಮನೆಯಲ್ಲಿ ವಾಸವಾಗಿದ್ದ ಗೋದಾವರಿ ಬಾಯಿ ಎಂಬುವವರ ಪರಿಚಯವಾಗಿದ್ದು ಅವರು ಬುಸವಾಳದವರು ಅಂತ ನೆನಪಾಯಿತು. ಕೂಡಲೇ ಅವರನ್ನ ವಿಚಾರಿಸುತ್ತಾ ಹೇಗೋ ಅವರ ಮನೆ ತಲುಪಿ ಅನುಮಾನಿಸುತ್ತಾ ಗೋದಾವರಿ ಬಾಯಿಯವರು ಇದ್ದಾರೆಯೇ ಎಂದು ಆತ ಕೇಳಿದಾಗ ಅಲ್ಲೇ ಇದ್ದ ಅವರು ಹೊರಬಂದು ನೋಡಿದಾಗ ಅಲ್ಲಿ ನಿಂತಿದ್ದ ಗಣೇಶ. ಅರೇ ಗಣೇಶ! ಗೋದಾವರಿ ಬಾಯಿಯವರ ಬಾಯಿಂದ ಉದ್ಗಾರ ಹೊರಟಿತ್ತು. ಅವರಿಗೆ ಅಚ್ಚರಿಯೂ ಆನಂದವೂ ಒಮ್ಮೆಲೆ ಆಗಿತ್ತು. ಅವರು ಅವನನ್ನ ಆದರದಿಂದ ಒಳಗೆ ಕರೆದು ಕ್ಷೇಮ ಸಮಾಚಾರ ವಿಚಾರಿಸಿದರು. ಆಗ ಗಣೇಶನು ರೈಲಿನಲ್ಲಿ ನಡೆದ ಘಟನೆಯನ್ನ ವಿವರಿಸಿದ. ಅಂದು ಅವರು ಆತನನ್ನ ತಮ್ಮ ಮನೆಯಲ್ಲೇ ಉಳಿಸಿಕೊಂಡರು. ಆತನ ಸಮಯ ಪ್ರಜ್ಞೆ ನೋಡಿ ಹೇಗೆ ಆ ಪುಟ್ಟ ವಯಸ್ಸಿನಲ್ಲಿ ಕೂಡ ಸಮಯ ಪ್ರಜ್ಞೆ ಹೇಗಿತ್ತು.
ಹೌದು.
ಯಾವಾಗ್ಲೂ ಇಲ್ಲಿ ದೇವಸ್ಥಾನ ನೋಡ್ಲಿಕ್ಕೆ ಬಂದಂತಹ ಗೋದಾವರಿ ಬಾಯಿಯವ್ರನ್ನ ನೆನಪು ಮಾಡ್ಕೊಂಡು ಅವರು ಇಂತಹ ಊರಿನ ಗೋಕರ್ಣದಲ್ಲಿ ಇದೊಂದು ವಿಶೇಷತೆ. ದೇಶದ ವಿವಿಧ ಭಾಗಗಳಿಂದ ಗೋಕರ್ಣಕ್ಕೆ ಜನ ಬರ್ತಾರೆ. ಆದ್ರೆ ಬಂದ ಎಲ್ಲಾ ಭಾಗದ ಜನರನ್ನ ಅವರ ಊರನ್ನ ಎಲ್ಲಿ ಅಂತ ತಿಳ್ಕೊಂಡು, ಅಲ್ಲಿಯ ಭಾಷೆಯನ್ನ ತಿಳ್ಕೊಂಡು, ಅಲ್ಲಿಯವರನ್ನ ಆದರ ಸತ್ಕಾರದಿಂದ ನೋಡ್ಕೊಳ್ಳುವಂಥದ್ದು ಗೋಕರ್ಣದ ಒಂದು ವಿಶೇಷ ಗುಣ. ಅದು ಇಂದಿಗೂ ಮುಂದುವರ್ಕೊಂಡು ಬಂದಿರುವಂಥದ್ದು.
ಗೋಕರ್ಣದಲ್ಲಿ ಕೂಡ ಜೋಗಳೇಕರ್ ಮನೆತನ ಉಳ್ಕೊಂಡಿದೆ. ಅವರು ಕೂಡ ದೈವರಾತರ ಅಪಾರ ಭಕ್ತರು. ಅವರು ಇವತ್ತಿಗೂ ಕೂಡ ಈ ನಮ್ಮ ಒಂದು ಸಸ್ಯ ಸಂಜೀವನಿಗೆ ಹಾಗೂ ಗೋಶಾಲೆಗೆ ಬರ್ತಾರೆ. ತುಂಬಾ ಚಂದ ರೀತಿಯಲ್ಲಿ ಕಾರ್ಯಕ್ರಮವನ್ನು ಕೂಡ ನಡೆಸ್ತಾರೆ.
ಹೌದು, ತುಂಬಾ ಒಳ್ಳೆಯ ಒಂದು ತುಂಬಾ ಐತಿಹಾಸಿಕ ಒಂದು ಮಹತ್ವವನ್ನು ಉಳ್ಳಂತಹ ಕೆಲವು ಕುಟುಂಬಗಳಲ್ಲಿ ಜೋಗಳೇಕರ್ ಮನೆತನವೂ ಒಂದು. ಹಾಗೆ ಆ ಮನೆತನ ಇವತ್ತಿಗೂ ಇರುವುದು. ಮತ್ತೆ ಆಗ ದೈವರಾತರ ಬಾಲ್ಯಾವಸ್ಥೆಯಲ್ಲಿ ಹೀಗೆ ಜೋಗಳೇಕರ್ರ ಮನೆತನದ ಒಂದು ಪ್ರಸ್ತಾಪ ಬಂದಿದ್ದು, ಮತ್ತು ಇವತ್ತಿಗೂ ಕೂಡ ನಮ್ಮ ಮನೆತನದವರು ಜೋಗಳೇಕರ್ ಮನೆಯವರೊಂದಿಗೆ ಇರುವಂತಹ ಒಂದು ಸಂಬಂಧ ಚೆನ್ನಾಗಿ ನಡ್ಕೊಂಡು ಬಂದಿರುವಂತದೆಲ್ಲ ಒಂದು ಹೆಮ್ಮೆಯ ವಿಷಯ.
ಹೌದು. ಅವರು ಕೂಡ ಹಸುಗಳನ್ನ ಸಾಕ್ತಾ ಇದ್ದಾರೆ. ಇವತ್ತು ಕೂಡ ಅವರು ಕೂಡ ಸುಮಾರು ಒಂದು 10-15 ಹಸುಗಳನ್ನ ಸಾಕ್ತಾ ಇದ್ದಾರೆ.
ದೇಸಿ ಹಸುಗಳನ್ನ ಸಾಕಿದ್ದಾರೆ.
ತುಂಬಾ ಸಂತೋಷ ಆಗತ್ತೆ.
ಗೋಕರ್ಣದಲ್ಲಿ ಗಣೇಶನು ದಿನಾಲು ಪಾಠಶಾಲೆ ತಲುಪಲು ಗೋದಾವರಿ ಬಾಯಿಯವರು ವಾಸವಾಗಿರುವ ಮನೆಯ ಮುಂದೆಯೇ ಹಾದು ಹೋಗಬೇಕಾಗಿತ್ತು. ಅವರು ಧಾರ್ಮಿಕ ಪ್ರವೃತ್ತಿಯವರು, ಸಾತ್ವಿಕರು, ವಾತ್ಸಲ್ಯಮಯಿಗಳು ಆಗಿದ್ದು, ಸ್ನೇಹಮಯಿಗಳಾದ ಅವರು ಬುಸವಾಳದ ಗೋದಾವರಿ ಬಾಯಿ ಎಂದೇ ಗೋಕರ್ಣದ ಜನರಿಗೆ ಪರಿಚಿತರಾಗಿದ್ದರು.
ಅವರ ಮನೆ ಮಹಾಬಲೇಶ್ವರ ದೇವಸ್ಥಾನ ಎದುರಿಗೆ ಇದೆ. ಸೊ ಅದೇ ದಾರಿಯಾಗಿ ಅವರು ಪಾಠಶಾಲೆಗೆ ಕೃಷ್ಣ ಭಟ್ರ ಪಾಠಶಾಲೆಗೆ, ಮೇಯರ್ ಭಟ್ರ ಪಾಠಶಾಲೆಗೆ ಹೋಗ್ತಿದ್ರು.
ಹೀಗಿರುವಾಗ ಅವರ ದೇವರ ಪೂಜೆಗೆ ಬೇಕಾದ ಹೂಗಳು, ತುಳಸಿ, ಗರಿಕೆ ಮೊದಲಾದ ಪೂಜಾ ಪರಿಕರಗಳನ್ನ ಒದಗಿಸಿಕೊಡುವುದು ಹಾಗೂ ಸಾಧ್ಯವಾದ ಸಣ್ಣ ಪುಟ್ಟ ಸಹಾಯ ಮಾಡುವುದು ಗಣೇಶನ ಪರಿಪಾಠವಾಗಿತ್ತು. ಆತ ಬಾಲ್ಯದಿಂದಲೂ ಗಣೇಶ ನಿಸ್ವಾರ್ಥವಾಗಿ, ನೋಡಿ, ಆತನಿಗೆ ಆಗಂತೂ ಗೊತ್ತಿರ್ಲಿಲ್ಲ ಮುಂದೊಂದು ದಿನ ಹೀಗೆ ತಾನು ಅತ್ಯಂತ ದಯನೀಯ ಸ್ಥಿತಿಯಲ್ಲಿದ್ದಾಗ ಅಥವಾ ಟ್ರೈನ್ ತಪ್ಪಿಸಿಕೊಂಡು ಕೂತಾಗ ಗೋದಾವರಿ ಬಾಯಿಯವರ ಮನೆಗೆ ಹೋಗಿ ತಾನು ಸಹಾಯ ಪಡಿತೇನೆ ಅನ್ನುವ ಯಾವ ಅರಿವೆಯೂ ಇಲ್ಲದೆ ಆತ ನಿಸ್ವಾರ್ಥವಾಗಿ ಆ ಸಾತ್ವಿಕ ಒಬ್ಬ ಮುತ್ತೈದೆಯ ಕೆಲಸಕ್ಕೆ, ಪೂಜೆಗೆ ಬೇಕಾಗುವಂತ ಪೂಜಾ ಸಾಮಗ್ರಿಗಳನ್ನ ತಂದು ಕೊಡ್ತಿದ್ದ ಪ್ರತಿನಿತ್ಯ.
ಹೌದು.
ಆದರೆ ಅದರ ಋಣ ಈ ರೀತಿಯಲ್ಲಿ ಮುಂದೆ ಸಂದಾಯವಾಯಿತು ಅನ್ನೋದು ನೋಡ್ಲಿಕ್ಕೆ ನೋಡಿ, ವಿಧಿಯ ಆಟ ಹೀಗೇನೆ ಯಾವತ್ತಿದ್ರೂ ಕೂಡ. ನಾವೇನು ಮಾಡಿದೀವಿ, ಈಗ ಮಾಡಿರುವಂತಹ ಒಳ್ಳೆಯ ಕೆಲಸ ಒಂದಲ್ಲ ಒಂದು ರೀತಿಯಲ್ಲಿ ಮುಂದೆ ನಮ್ಮ ಕೈ ಹಿಡಿಯತ್ತೆ.
ಅದಕ್ಕಾಗಿ ಹೇಳ್ತಾರಲ್ವಾ, ಕರ್ಮಣ್ಯೇವಾಧಿಕಾರಸ್ತೆ ಫಲೇಶು ಕದಾಚನ. ನಮ್ಮ ಕೆಲಸವನ್ನ ಒಳ್ಳೆ ಕೆಲಸ ಮಾಡ್ಕೊಳ್ತಾ ಹೋಗ್ಬೇಕು, ಫಲಾಪೇಕ್ಷೆಗಳ ಬಗ್ಗೆ ಅಪೇಕ್ಷೆ ಪಡಬಾರ್ದು.
ಹೀಗೆ ಆ ಒಂದು ಪ್ರೀತಿ ಆಕೆಗೆ ಗಣೇಶನ ಮೇಲೆ ಇತ್ತು, ದಿನ ಇಷ್ಟು ತಂದು ಕೊಡ್ತಿದ್ದ ನನಗೆ ಅಂತ. ಸೊ ಈಗ ಆತ ಅವಳನ್ನ ಅರಿಸಿ ಬಂದಾಗ ಒಂದು ದಿನ ಉಳಿಸಿಕೊಂಡು ಮರುದಿನ ಅವನನ್ನ ಕರೆದುಕೊಂಡು ಅಲ್ಲಿಯ ಸ್ಟೇಷನ್ ಮಾಸ್ಟರ್ ಹತ್ತಿರ ಹೋಗಿ ನಡೆದ ವೃತ್ತಾಂತವನ್ನೆಲ್ಲ ತಿಳಿಸಿದರು. ಅವರು ತಾರಿನಿಂದ ಮನ್ಮಾಡ್ ರೈಲ್ವೆ ಸ್ಟೇಷನ್ ಮಾಸ್ಟರ್ ಅನ್ನ ಸಂಪರ್ಕಿಸಿದಾಗ ಅವರು ಆತನ ಸಾಮಾನುಗಳೆಲ್ಲ ತನ್ನಲ್ಲಿ ಇರುವುದಾಗಿಯೂ ಹಾಗೂ ಅವನನ್ನ ಇಲ್ಲಿಗೆ ಕಳಿಸುವಂತೆಯೂ ಹೇಳಿದರು. ಆಗ ಗೋದಾವರಿ ಬಾಯಿಯವರು ಕೂಡಲೇ ಗಣೇಶನನ್ನ ಮನ್ಮಾಡ ರೈಲ್ವೆ ಸ್ಟೇಷನ್ಗೆ ಕಳಿಸಿದರು. ಆತ ಅಲ್ಲಿಗೆ ತಲುಪಿದಾಗ ಸ್ಟೇಷನ್ ಮಾಸ್ತರು ಆತನ ಎಲ್ಲ ಸಾಮಾನುಗಳನ್ನು ಮತ್ತು ನಾಗಪುರ ಸ್ಟೇಷನ್ ಮಾಸ್ತರು 10 ರೂಪಾಯಿಯನ್ನು ಕೂಡ ಆ ಸಾಮಾನಿನ ಜೊತೆಗೆ ಕೊಟ್ಟಿರುವುದಾಗಿ ತಿಳಿಸಿ ಅದನ್ನು ಕೂಡ ಅವನಿಗೆ ನೀಡಿದರು. ಮನ್ಮಾಡ್ ರೈಲ್ವೆ ನಿಲ್ದಾಣದಿಂದ ತನ್ನ ಸಾಮಾನುಗಳನ್ನು ಪಡೆದ ಗಣೇಶ ಪುನಃ ಬುಸವಾಳಕ್ಕೆ ಬಂದು ಅಲ್ಲಿಯ ಸ್ಟೇಷನ್ ಮಾಸ್ತರಿಗೆ ಧನ್ಯವಾದವನ್ನ ತಿಳಿಸಿ ಗೋದಾವರಿ ಬಾಯಿಯವರ ಮನೆಗೆ ಬಂದು ಅವಳಿಗೂ ತನ್ನ ಕೃತಜ್ಞತೆಯನ್ನ ತಿಳಿಸಿ ಇದರಿಂದ ಅವರಿಗೂ ಕೂಡ ಬಹಳ ಸಂತೋಷವಾಯಿತು. ಅವಳು ಆ ದಿನ ಆತನನ್ನ ಮುಂದಕ್ಕೆ ಹೋಗಗೊಡದೆ ಒತ್ತಾಯದಿಂದ ತನ್ನ ಮನೆಯಲ್ಲಿಯೇ ಉಳಿಸಿಕೊಂಡು ಆದರದಿಂದ ಸಿಹಿ ಊಟ ತಯಾರಿಸಿ ಬಡಿಸಿದಳು. ಮರುದಿನ ಬೆಳಿಗ್ಗೆ ಗಣೇಶನು ಗೋದಾವರಿ ಬಾಯಿಗೆ ನಮಸ್ಕರಿಸಿ ಹೊರಟಾಗ ಅವಳು ಹೃತ್ಪೂರ್ವಕ ವಾತ್ಸಲ್ಯದಿಂದ ಶುಭ ಹಾರೈಸಿದಳು. ಹೀಗೆ ಉಜ್ಜಯಿನಿಯ ಪ್ರಯಾಣ ಆರಂಭವಾಯಿತು.
ಹೌದು ನೋಡಿ, ವಾಯಿಂದ ನಾಗಪುರಕ್ಕೆ ಬಂದ್ರು, ಅಲ್ಲಿಂದ ಎಷ್ಟೋ ಸಮಸ್ಯೆಗಳಾಯ್ತು. ಆದ್ರೆ ಗುರಿ ಒಂದೇ ಇತ್ತು, ಉಜ್ಜಯಿನಿಗೆ ಸೇರಬೇಕು, ಸಂತ ರಾಮದಾಸರದಲ್ಲಿ ಹೋಗ್ಬೇಕು, ಈ ಒಂದು ಗುರಿ ಇತ್ತು. ಇಲ್ಲಿ ನೋಡಿ, ಅವ್ರಿಗಿರುವಂತ ಗುರಿ ಏನು? ಊಟದ ಬಗ್ಗೆ ಕೇಳ್ತಾ ಇಲ್ಲ ಅವರು, ಬಟ್ಟೆ ಬಗ್ಗೆ ಕೇಳ್ತಾ ಇಲ್ಲ, ಯಾವ್ದ್ರ ಬಗ್ಗೆ ಕೇಳ್ತಾ ಇಲ್ಲ. ಒಂದು ಪುಸ್ತಕವನ್ನ ಕೇಳಿದ್ರು. ಈಗ ಗುರಿ ಇರೋದೇನು?
ಗುರುಗಳನ್ನ ಸೇರ್ಬೇಕು.
ಗುರುಗಳನ್ನ ಸೇರ್ಬೇಕು. ಅಂದ್ರೆ ಅಧ್ಯಯನ ಪ್ರವೃತ್ತಿ ಇಷ್ಟು ಕಷ್ಟದಲ್ಲೂ ಕೂಡ ಅಧ್ಯಯನ ಪ್ರವೃತ್ತಿ ಇತ್ತು. ಅಧ್ಯಯನ ಮಾಡ್ಬೇಕು, ವೇದಗಳನ್ನ ಓದ್ಬೇಕು, ಋಗ್ವೇದನ ಓದ್ಬೇಕು ಅಂತ ಅನ್ಕೊಂಡು.
ನಮಗಾದ್ರೆ ಇವಾಗ ನಾವು ಅಧ್ಯಯನಕ್ಕಾಗಿಯೇ ಶಾಲೆ, ಶಿಕ್ಷಕರು, ಎಲ್ಲ ವ್ಯವಸ್ಥೆಗಳು ನಮಗಾಗಿ ಕಾಯ್ತಾ ಇದ್ರು ನಾವು ಅಧ್ಯಯನ ಮಾಡದೇ ಇರಲು ಕಾರಣಗಳನ್ನ ಹುಡುಕ್ತಾ ಇರ್ತೇವೆ ಅಲ್ವಾ? ನಾನು ಓದ್ತಿದ್ದೆ ಆದ್ರೆ ನಂಗೆ ಈ ಸಮಸ್ಯೆ, ನಾನು ಓದ್ತಿದ್ದೆ ಆದ್ರೆ ನನ್ಗೆ ಆ ಸಮಸ್ಯೆ ಅಂತ ಕಾರಣಗಳನ್ನ ಹುಡುಕ್ತಾ ಇರುವಂತಹ ಈ ನಮ್ಮೆಲ್ಲರ ಮಧ್ಯದಲ್ಲಿ ಯಾವ ಕಷ್ಟಗಳೇ ಬರಲಿ, ಎಂಥ ತೊಂದರೆಗಳೇ ಬರಲಿ, ಸ್ವತಃ ತನ್ನ ಮನೆಯನ್ನೇ ತಾನು ತೊರೆದು ಹೋಗುವ ಪರಿಸ್ಥಿತಿಯೇ ಬರಲಿ, ಗುರುವಿನ ಸನಿಹವನ್ನ ತಾನು ಬಯಸ್ತೇನೆ ಅಂತ ಹೇಳುವಂತಹ ಇವರ ಪ್ರವೃತ್ತಿ ನಿಜಕ್ಕೂ ಆ ಒಂದು ಗಣೇಶ ಎಂತಹ ಮಹಾನ್ ವ್ಯಕ್ತಿತ್ವ ಉಳ್ಳವನು ಅನ್ನೋದನ್ನ ಈ ಪುಟ್ಟ ವಯಸ್ಸಿನಲ್ಲೇ ನಾವದನ್ನ ಅರಿತುಕೊಳ್ಬಹುದು. ಉಜ್ಜಯಿನಿಗೆ ಹೊರಟರು. ಇನ್ನು ಬುಸವಾಳದಿಂದ ಹೊರಟ ಗಣೇಶನು ಖಾಂಡ್ವಾ ಮತ್ತು ಖೇಡಿಗಾಡ್ ಮಾರ್ಗವಾಗಿ ಉಜ್ಜಯಿನಿ ತಲುಪಿದ. ಅಲ್ಲಿ ಬ್ರಾಹ್ಮಣ ಸಮುದಾಯದ ಜನವಸತಿಯ ಮಧ್ಯದಲ್ಲಿರುವ ಪಾನದರೀಬಾ ಎಂಬ ಮೊಹಲ್ಲಾದ ಗಣಪತಿ ದೇವಸ್ಥಾನದ ಚಂದ್ರಶಾಲೆಯಲ್ಲಿ ವಾಸ್ತವ್ಯ ಮಾಡಿ ರಾಮದಾಸ ಸ್ವಾಮಿಯವರ ಬಗೆಗೆ ವಿಚಾರಿಸಿದಾಗ ಅಲ್ಲಿಂದ ಸ್ವಲ್ಪ ದೂರ ಗೋವಿಂದರಾವ್ ಜೋಶಿಯವರ ಮನೆಯಲ್ಲಿ ಅವರು ಇರುವುದಾಗಿ ತಿಳಿಯಿತು. ಅಲ್ಲಿಗೆ ಹೋಗಿ ವಿಚಾರಿಸಿದಾಗ ರಾಮದಾಸ ಸ್ವಾಮಿಯವರು ಅಲ್ಲಿ ಇರಲಿಲ್ಲ. ಆದರೆ ವಯೋವೃದ್ಧರಾದ ಅವರ ಅತ್ತೆಯವರು ಮತ್ತು ಮಗಳು ಸುಂದರ ತಾಯಿ ಇದ್ದರು. ಅವರು ಗಣೇಶನನ್ನ ಆದರದಿಂದ ಸ್ವಾಗತಿಸಿದರು. ರಾಮದಾಸ ಸ್ವಾಮಿಯವರು ಗೋಕರ್ಣದಲ್ಲಿ ಇರುವಾಗ ಇವರಿಬ್ಬರೂ ಅಲ್ಲಿಗೆ ಬಂದು ಸ್ವಲ್ಪ ಕಾಲ ಉಳಿದಿದ್ದರು. ಈ ಸಮಯದಲ್ಲಿ ಗಣೇಶನಿಗೆ ಇವರ ಪರಿಚಯವಾಗಿತ್ತು. ರಾಮದಾಸ ಸ್ವಾಮಿಯವರು ಅಲ್ಲಿ ಕಾಣದಿರಲು ಗುರುವರ್ಯರು ಯಾವ ಕಡೆಗೆ ಇರುವರು ಎಂದು ಗಣೇಶನು ವಿಚಾರಿಸಿದನು. ಅದಕ್ಕೆ ರಾಮದಾಸ ಸ್ವಾಮಿಯವರ ಅತ್ತೆಯವರು ಅವರು ತಮ್ಮ ಮಗಳ ಮದುವೆ ನಿಶ್ಚಯಿಸುವುದಕ್ಕಾಗಿ ನಾದಿನಿಯ ಜೊತೆಗೆ ಮಹತ್ಪುರಕ್ಕೆ ಹೋಗಿದ್ದಾರೆ, ಇನ್ನೇನು 2-3 ದಿನಗಳಲ್ಲಿ ಬರಬಹುದು ಎಂದರು. ಅದೇ 3 ದಿನಗಳಿಗೆ ಸರಿಯಾಗಿ ಗುರು ರಾಮದಾಸ ಸ್ವಾಮಿಯವರು ನಾದಿನಿಯೊಂದಿಗೆ ಮಗಳ ಮದುವೆಯ ನಿಶ್ಚಿತಾರ್ಥವನ್ನ ಮುಗಿಸಿ ಬಂದಾಗ ಗಣೇಶನನ್ನ ಕಂಡು ಬಹಳ ಸಂತೋಷಪಟ್ಟು ನಮ್ಮ ಅತ್ತೆ ಹಾಗೂ ನಾದಿನಿಯವರೊಂದಿಗೆ, ಗಣೇಶ ಬಂದ ಮೇಲೆ ಇನ್ನು ಮದುವೆಯ ಸಿದ್ಧತೆಯಲ್ಲಿ ಬಹಳಷ್ಟು ಕೆಲಸದ ಭಾರ ನನಗೆ ಕಡಿಮೆಯಾದಂತೆಯೇ ಸರಿ, ಅವನು ಜವಾಬ್ದಾರಿಯಿಂದ ಶ್ರದ್ಧೆಯಿಂದ ಕೆಲಸ ನಿರ್ವಹಿಸುತ್ತಾನೆ ಎಂದು ಹೇಳಿದರು. ಅಂದ್ರೆ ಗಣೇಶನ ಒಂದು ಸ್ವಭಾವ ಹೀಗಿತ್ತು, ಎಲ್ಲೇ ಹೋದ್ರು ಯಾರೇ ಸಿಕ್ಕಿದರು ಎಲ್ಲರಿಗೂ ಕೂಡ ತನ್ನ ಕೈಲಾದಂತಹ ಸಹಾಯ ಮಾಡೋದೇ ಆತನ ಒಂದು ಗುಣಧರ್ಮವಾಗಿತ್ತು.
ಮತ್ತೆ ಜವಾಬ್ದಾರಿಯಿಂದ ಕೆಲಸ ಮಾಡ್ತಿದ್ದ ಹೇಳುವಂಥದ್ದು ಗುರುಗಳ ಬಾಯಲ್ಲೇ ಬಂತು ನೋಡಿ. ನನ್ ತಲೆ ಬಿಸಿ ಇಲ್ಲ ಇನ್ನೆ, ಹೇಗೂ ಗಣೇಶ ಬಂದಿದ್ದಾನೆ, ಅವನ್ ನೋಡ್ಕೊಳ್ತಾನೆ. ಅಷ್ಟು ಚಿಕ್ಕ ವಯಸ್ಸು, ಆ ಜವಾಬ್ದಾರಿ ನೋಡಿ ನೀವು ಹೇಗಿದೆ ಅಂತ.
ಹೌದು
ಸ್ವತಃ ಗುರುಗಳಿಗೆ ಅನಿಸ್ತಾ ಇದೆ, ನಂಗೆ ತಲೆ ಬಿಸಿ ಇಲ್ಲ, ನಿನ್ನ ಹೇಗೂ ಗಣೇಶ ಇದ್ದಾನೆ, ಅವನ್ ಮಾಡ್ಕೊಳ್ತಾನೆ ಹೇಳುವಂಥದ್ದು.
ಹೌದು. ಹೀಗೆ ಗಣೇಶನ ಒಂದು ಸಹಾಯದಿಂದ ಮತ್ತೆ ತುಂಬಾ ವೈಭವದಿಂದ ಮಂಗಳಕರವಾಗಿ ಮದುವೆಯು ಕೂಡ ನಡೆಯುತ್ತೆ. ಉಜ್ಜಯಿನಿಯ ಮಹಾಕಾಲ ಮಂದಿರ ಅತ್ಯಂತ ಪ್ರಾಚೀನ ಇತಿಹಾಸವನ್ನ ಹೊಂದಿರುವಂಥದ್ದು. ಪ್ರಾಚೀನ ಸಾಹಿತ್ಯ ಗ್ರಂಥಗಳಲ್ಲಿ ಉಜ್ಜಯಿನಿಯ ಮಹಾಕಾಲ ದೇವರ ಪ್ರಸ್ತಾಪವಿರುವುದನ್ನ ಕಾಣಬಹುದು. ವ್ಯಾಸ, ಕಾಳಿದಾಸ, ಭೋಜರಾಜ ಮತ್ತು ಬಾಣಭಟ್ಟ ಮುಂತಾದವರ ಸಾಹಿತ್ಯಗಳಲ್ಲಿ ಕೂಡ ಈ ಉಜ್ಜಯಿನಿಯ ಉಲ್ಲೇಖ ಇದೆ. ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಉಜ್ಜಯಿನಿಯ ಮಹಾಕಾಲೇಶ್ವರ ಲಿಂಗವೂ ಕೂಡ ಒಂದಾಗಿದೆ. ಇಂದೇ ಸಮಯದಲ್ಲಿ ಬರುತ್ತೆ ಒಂದು ಗುರು ಪೂರ್ಣಿಮೆ ಅಂತ. ಸೊ ಮುಂದೆ ಗುರು ಪೂರ್ಣಿಮೆ ಹಾಗೂ ಈ ಚಾತುರ್ಮಾಸ್ಯದ ಒಂದು ಆಚರಣೆ ಇದೆಲ್ಲವುಗಳು ಕೂಡ ಉಲ್ಲೇಖ ಇದೆ ಈ ಒಂದು ಆತ್ಮಚರಿತ್ರೆಯಲ್ಲಿ. ಹೇಗೆ ಆತನ ಚಾತುರ್ಮಾಸ ಅನ್ನುವಂಥದ್ದು ಗಣೇಶನ ಜೀವನದಲ್ಲಿ ಶುರುವಾಯಿತು, ಗುರು ಹಾಗೂ ಪರಮ ಗುರುಗಳ ಒಂದು ಸಹಯೋಗ ಹೇಗೆ ಆಯ್ತು, ಆತನ ಈ ಒಂದು ಆಧ್ಯಾತ್ಮಿಕವಾದಂತಹ ಪಯಣದಲ್ಲಿ ಮುಂದಿನ ಒಂದು ಹೆಜ್ಜೆ, ಮುಂದಿನ ದಾರಿ ಯಾವ ರೀತಿಯಲ್ಲಿತ್ತು ಅನ್ನೋದನ್ನ ಮುಂಬರುವಂತಹ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಇಲ್ಲಿಯ ತನಕ ತಾಳ್ಮೆಯಿಂದ ಈ ನಮ್ಮ ಬ್ರಹ್ಮರ್ಷಿ ದೈವರಾತರ ಜೀವನದ ಕಥಾಮಾಲಿಕೆಯನ್ನು ಆಲಿಸಿದ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ.
ನಮಸ್ಕಾರ.
ಧನ್ಯವಾದಗಳು.